ಎಲ್ಲ ಪತ್ರಿಕಾ ಸ್ನೇಹಿತರಿಗೆ, ಆತ್ಮೀಯ ಬಂಧುಗಳು ಎಲ್ಲರೂ ಕೂಡ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು ತಮ್ಮೆಲ್ಲರಿಗೆ. ಇಂದು ನಮ್ಮ ಗಂಗಾವತಿ ತಾಲೂಕಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರ ಮತ್ತು ಸದಸ್ಯರ ಕೊಠಡಿಯನ್ನು ಉದ್ಘಾಟನೆ ಮಾಡಲಾಗಿದೆ ಇವತ್ತು ತಾಲೂಕು ಪಂಚಾಯತಿ ಇದರಲ್ಲಿ, ತಾಲೂಕು ಪಂಚಾಯತಿ ಕಚೇರಿಯಲ್ಲಿ. ಈ ಒಂದು ಕಚೇರಿ ನಮ್ಮ ನಾಯಕರುಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು, ಡಿ.ಕೆ. ಶಿವಕುಮಾರ್ ಸಾಹೇಬರ ಆದೇಶದ ಮೇರೆಗೆ ಪ್ರತಿಯೊಂದು ತಾಲೂಕಾ ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ಅಧ್ಯಕ್ಷರುಗಳಿಗೆ, ಜಿಲ್ಲಾ ಅಧ್ಯಕ್ಷರಿಗೆ ಜಿಲ್ಲಾಡಳಿತ ಭವನದಲ್ಲಿ ಮತ್ತು ತಾಲೂಕಿನಲ್ಲಿ ತಾಲೂಕಾ ಭವನದಲ್ಲಿ ಈ ಒಂದು ಕಚೇರಿಗಳನ್ನು ಉದ್ಘಾಟನೆ ಮಾಡಿದ್ವಿ. ಈ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ನಾವೆಲ್ಲರೂ ಕೂಡ, ನಾವು ತಾಲೂಕು ಅಧ್ಯಕ್ಷರು, ಸದಸ್ಯರೆಲ್ಲರೂ ಕೂಡ ಇವತ್ತೇನು ನಮ್ಮ ಐದು ಗ್ಯಾರಂಟಿ ಸ್ಕೀಮ್ಗಳಿದ್ದಾವೆ, ಆ ಐದು ಗ್ಯಾರಂಟಿ ಸ್ಕೀಮ್ಗಳು ಬಡವರಿಗೆ ತಲುಪಿಸ್ತಾ ಇದೆ ಇಲ್ಲ, ತಲುಪಿಸ್ತದೆ ಇಲ್ಲ, ಯಾವ ಕಾರಣಕ್ಕೆ ತಲುಪಿಸ್ತಾ ಇಲ್ಲ, ಅಧಿಕಾರಿಗಳಿಗೆ ಮತ್ತು ನಮಗೆ ಒಂದು ಏನು ಕೋಆರ್ಡಿನೇಷನ್ ಕಮಿಟಿ ಮಾಡಿದ್ದಾರೆ. ಅದಕ್ಕೆ ನಾವು ಮಾನಿಟರಿಂಗ್ ಮಾಡಿ ಈಗಾಗಲೇ ನಾವೆಲ್ಲ ಸದಸ್ಯರು, ಅಧ್ಯಕ್ಷರೆಲ್ಲರೂ ಕೂಡ ತಾಲೂಕು ಮಟ್ಟದಲ್ಲಿ ರಿವ್ಯೂ ಮೀಟಿಂಗ್ ಮಾಡಿದ್ವಿ. ಅದೇ ನಮ್ಗೆ ಲಿಸ್ಟ್ ಬಂದಿದ್ದಾವೆ. ಗೃಹಜ್ಯೋತಿ ಇದರಲ್ಲಿ ಎಷ್ಟು ಮಂದಿ ಫಲಾನುಭವಿಗಳು, ಯಾವ ಪಂಚಾಯತಿನಲ್ಲಿ ನಾವು ಫಲಾನುಭವಿಗಳು ಮುಟ್ತಾ ಇಲ್ಲ, ಅನ್ನಭಾಗ್ಯ ಇದರಲ್ಲಿ ಮತ್ತು ಗೃಹಲಕ್ಷ್ಮಿ ಇದರಲ್ಲಿ ಮತ್ತು ಇನ್ನೊಂದು ಗೃಹಜ್ಯೋತಿ ಇದರಲ್ಲಿ 2000 ಈ ಒಂದು ಸ್ಕೀಮ್ನಲ್ಲಿ ಯಾರಿಗೆ ಮುಟ್ತಾ ಒಂದು ಲಿಸ್ಟ್ ಬಂದಿದೆ. ಆ ಒಂದು ಲಿಸ್ಟು ನಮ್ಮ ಅಧ್ಯಕ್ಷರು ಎಲ್ಲ ಸದಸ್ಯರು ಕೂಡ್ಕೊಂಡು ಅಲ್ಲಿ ಹೋಬಳಿ ಮಟ್ಟದಲ್ಲಿ ಆ ಅಧಿಕಾರಿಗಳನ್ನ ಕರ್ಕೊಂಡು ಅವ್ರು ಕೊಡಿಸುವಂಥ ಕೆಲಸ ನಾವು ಮಾಡ್ತಾಯಿದ್ವಿ. ಈಗಾಗಲೇ ಮೊನ್ನೆ ರಿವ್ಯೂ ಮೀಟಿಂಗ್ನಲ್ಲಿ ಎಷ್ಟು ಸಮ್ ನಂಬರ್ಸ್ ಕೊಟ್ಟಿದ್ದರು.
97%.
ಅದು 97 to 98% ನಾವು ರೀಚ್ ಆಗಿದ್ವಿ. ಈಗ ನಮ್ಮದು ರಾಜ್ಯದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆ 5ನೇ ಸ್ಥಾನ ಇದೆ. ನಾವು ಖಂಡಿತವಾಗಿ ಒಂದನೇ ಸ್ಥಾನಕ್ಕೆ ಬಂದೇ ಬರ್ತೀವಿ. ಏನು ಅನುಷ್ಠಾನ ಮಾಡಿದ ಐದು ಸ್ಕೀಮ್ಗಳು, ಈ ಐದು ಸ್ಕೀಮ್ಗಳು ಯಾವುದೇ ಕಾರಣಕ್ಕೂ ಒಂದು ತಿಂಗಳ ಕೂಡ ನಿಂದ್ರಂಗಿಲ್ಲ. ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಇರುವ ಮಟ್ಟ, ಅವರು ಅವರ ಅಧಿಕಾರ ಅವಧಿಯಲ್ಲಿರುವ ನಮ್ಮ ಕಾಂಗ್ರೆಸ್ ಸರ್ಕಾರ ಇರುವ ಮಟ್ಟ ಈ ಒಂದು ಸ್ಕೀಮ್ಗಳು ಒಂದು ತಿಂಗಳ ಕೂಡ ನಿಂದ್ರಂಗಿಲ್ಲ. ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಬಡವರಿಗೆ ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತೀವಿ. ಸ್ಕೀಮ್ಗಳು ನಿಂದಿರ್ತವೆ, ದುಡ್ಡಿಲ್ಲ, ಆಮೇಲೆ ಯಾರೋ ಒಬ್ಬರನ್ನ ಕರ್ಕೊಂಡು ಇಲ್ಲ 11ನೇ ಕಂತು ಬಂದಿಲ್ಲ, ಅಕ್ಕಿ ಅನ್ನೋ ಇವೆಲ್ಲ ಸುಳ್ಳು ಸುಳ್ಳು ಪ್ರಚಾರದಲ್ಲಿ ಬಿಜೆಪಿ ಅವರು ಎತ್ತಿದ ಕೈ. ಅವ್ರದ್ದು ಯಾವುದೇ ಆಟ ನಡೆಯಂಗಿಲ್ಲ ಕರ್ನಾಟಕದಲ್ಲಿ.
ಇವತ್ತು
ಪತ್ರಿಕಾ ಮಾಧ್ಯಮದವರ ಇವತ್ತು ದಿನಾಚರಣೆ, ಅವರೆಲ್ಲರಿಗೆ ಶುಭಾಶಯ ಕೊಡ್ತಾ, ಅದೇ ಥರ ಡಾಕ್ಟ್ರುಗಳ ದಿನಾಚರಣೆ ಇದೆ, ಅವರಿಗೂ ಶುಭಾಶಯ ಕೊಡ್ತಾ, ಅನುಷ್ಠಾನ ಗ್ಯಾರಂಟಿ ಅನುಷ್ಠಾನಗಳ ಸಮಿತಿಯ ಅಧ್ಯಕ್ಷರಾದಂಥ ರೆಡ್ಡಿ ಶ್ರೀನಿವಾಸ್ ಅವರು ಹಾಗೂ ತಾಲೂಕು ಅಧ್ಯಕ್ಷರಾದಂಥ ಟಿ.ವಿ. ಬಾಬು ಅವರು ಹಾಗೂ ಸರ್ವ ಸದಸ್ಯರು, ಜಿಲ್ಲಾ ಸದಸ್ಯರು, ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಸವಿಸ್ತಾರವಾಗಿ ಇದರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ನಾವು ಸರ್ಕಾರದ ಆದೇಶ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ತಂಗಡಗಿಯವರು ಹಾಗೂ ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಜಿಲ್ಲಾ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಈ ಅನುಷ್ಠಾನ, ಗ್ಯಾರಂಟಿ ಅನುಷ್ಠಾನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಈಗಾಗಲೇ ನಾವು ಸನ್ನದ್ಧರಾಗಿದ್ದೀವಿ. ಇವತ್ತು ಮೊನ್ನೆ ಸುಮಾರು 3-4 ದಿವಸ ಆಯ್ತು, 5 ದಿವಸ ಆಯಿತು.
5 ದಿವಸ ಬುಧವಾರದಿಂದ.
ಅವತ್ತು ನಾವು ಎಲ್ಲ ಅಧಿಕಾರಾವಧಿ ಅನ್ನತ್ತೆಲ್ಲ ಇದು ಮಾಡಿ ಅವರಿಗೆ ಪತ್ರವನ್ನು ಕೊಟ್ಟಿದ್ದೀವಿ. ಈ ಥರ ಇವತ್ತು ಈ ಕುಂತು ಕೆಲಸ ಮಾಡಲಿಕ್ಕೆ ತಾಲೂಕು ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ಉಪಾಧ್ಯಕ್ಷರಿಗೆ ಮತ್ತು ಒಂದು ಆಫೀಸಿನ ಸದಸ್ಯರಿಗೆ ಎಲ್ಲರಿಗೂ ಕೂಡಿ ಕೆಲಸ ಮಾಡಲಿಕ್ಕೆ ಈಗ ತಾಲೂಕು ಪಂಚಾಯತಿ ಆಫೀಸ್ನಲ್ಲಿ ಒಂದು ಕೊಠಡಿಯನ್ನು ಕೊಟ್ಟಿದ್ದಾರೆ. ಅದನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು, ನಾವೆಲ್ಲರೂ ಸೇರಿಕೊಂಡು ಸದಸ್ಯರು. ಇವತ್ತಿನಿಂದಲೇ ಈ ನಮ್ಮ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಲಿಕ್ಕೆ ನಾವು
ಬಹಳ ಮಹತ್ವಾಕಾಂಕ್ಷಿ ಯೋಜನೆಯ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಒಂದು ಕೊಠಡಿಯನ್ನು ಉದ್ಘಾಟನೆ ಮಾಡಲಾಯಿತು ಗಂಗಾವತಿ ತಾಲೂಕು ಪಂಚಾಯತಿಯ ಒಂದು ಸಭಾಂಗಣದಲ್ಲಿ. ಕಳೆದ ಬುಧವಾರ ನಾವು ಏನು ಪದಗ್ರಹಣ ಸಮಾರಂಭ ಮಾಡಿದ್ವಿ. ಈ ಒಂದು ಯೋಜನಾ ಅನುಷ್ಠಾನ ಸಮಿತಿಯ ಕೊಠಡಿ ಯಾಕೆ ಅವಶ್ಯಕತೆ ಅಂದರೆ, ಸರ್ಕಾರದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ನಡುವೆ ನಮ್ಮ ಒಂದು ಸಮಿತಿ ಕೊಂಡಿಯಾಗಿ ಕೆಲಸ ಮಾಡುತ್ತೆ. ಏನಂದರೆ, ಒಂದು ಕಾನ್ಸೆಪ್ಟ್ ಏನಂದರೆ ನಮ್ಮ ಸಿದ್ದರಾಮಯ್ಯನವ್ರದ್ದು, ಸರ್ಕಾರದ ಕೆಲಸಗಳು ಸೀದಾ ಯಾವುದೇ ಮಧ್ಯವರ್ತಿಯ ಹಾವಳಿ ಇರಲಾರ್ದೇ ಸೀದಾ ನಮ್ಮ ಕಾರ್ಯಕರ್ತರ ಮುಖಾಂತರ ಸರ್ಕಾರದ ಬಡವನ ಬಾಗಿಲಿಗೆ ತಲುಪಬೇಕನ್ನೋದೇ ನಮ್ಮ ಸರ್ಕಾರದ ಧ್ಯೇಯ.
ಕರ್ನಾಟಕ ಸರ್ಕಾರ ಏನು ಈ ಪಂಚ ಗ್ಯಾರಂಟಿಗಳನ್ನ ಜಾರಿ ಮಾಡಿದೆ. ಇದನ್ನ ನಾವು ಮನೆ ಮನೆಗೆ ಈಗ ಆಲ್ರೆಡಿ ನಾವು ಸುಮಾರು 97%ರಷ್ಟು ನಾವು ನಮ್ಮ ಸ್ಕೀಮ್ಗಳನ್ನ ಮನೆ ಮನೆಗೆ ಮುಟ್ಟಿಸಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ 3% ಏನು ಟೆಕ್ನಿಕಲ್ ಕಾರಣಗಳಿಗಾಗಿ ನಿಂತ್ಕೊಂಡಿದೆ. ಆ ಎಲ್ಲ ಯೋಜನೆಗಳನ್ನ ಸರ್ಕಾರ ನಮಗೆ ಅಧಿಕಾರದ ಜೊತೆಗೆ ಆ ಏನು 3% ಜನರಿಗೆ ನಮ್ಮ ಯೋಜನೆಗಳು ಮತ್ತು ಏನು ಬಾಕಿ ಇದೆ, ಆ ಬಾಕಿ ಇರ್ತಕ್ಕಂಥದ್ದನ್ನು ಕೂಡ ಫುಲ್ಫಿಲ್ ಮಾಡಬೇಕಂತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಅದೇ ರೀತಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರ ಒಂದು ಈ ಏನು ಕೆಲಸ ಇದೆ, ಇದು ನಮ್ಮ ಸರ್ಕಾರದ ಬದ್ಧತೆಯನ್ನು ಎತ್ತಿ ತೋರಿಸ್ತಾ ಇದೆ.